ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಎಲ್ಲರಿಗೂ ನಮಸ್ಕಾರ. ನಾನು ಬಡ್ಡಿ ಬಾಬು. ಹೆಸರಿಗೆ ಮಾತ್ರ ಬಡ್ಡಿ, ಆದರೆ ಬಡ್ಡಿ ವ್ಯಾಪಾರ ಬಿಟ್ಟು ಸುಮಾರು ವರ್ಷ ಆಯಿತು. ಯಾಕಂತೀರಾ, ಈ ಜನರು ಸಾಲ ಕೇಳ್ಕೊ ಬರ್ಬೇಕಾದ್ರೆ ಹಿಂಗೆ ನೆಲ ನೋಡ್ತಾ ಬರ್ತಾರೆ. ನಾವು ಅವ್ರ ಮನೆ ಹತ್ರ ಬಡ್ಡಿ ಕೇಳ್ಕೊಂಡು ಹೋದ್ರೆ ಆಕಾಶ ನೋಡ್ತಾ ನಿಂತಿರು. ನಾವು ಅವ್ರು ಏನು ಮಾಡೋರು, ಅವ್ರ ಕಿಸೆಯಲ್ಲಿ ಎಷ್ಟಿತ್ತು ಅಷ್ಟು ಬಾಚ್ಕೊಳ್ಳೋದು ಬರುದು. ಮತ್ತು ಸುಮಾರು ಜನ ಗಂಡಸರು ಬರ್ತಿರು, ದಣಿ ಒಡಿಯ ನಿಮ್ಮಿಂದಲೇ ನಮ್ಮ ಬಾಳು ಅಂತೆಲ್ಲ ಬರ್ತಿರು. ನಾವು ಅವ್ರ ಮನೆ ಬುಡಕ್ಕೆ ಸಾಲ ಕೇಳ್ಕೊಂಡು ಹೋದ್ರೆ ಒಬ್ರು ಗಂಡಸರು ಇರುದಿಲ್ರು, ಒಟ್ಟು ಮಂದಿ ಅವ್ರು ಹೆಣ್ತಿರು.
ಹಿಂಗೆ ಮಾತಾಡಿ ಕುರ್ಚಿ ಅಡ್ಡ.
ಅವ್ರ ಕುಡ್ಗೇನಾರು ಸಾಲದ ವಿಷಯ ಕೇಳಿದ್ದೆ, ಅವ್ರು ಬಂದ ಕೇಳ್ಕಣೆ ಅಂತಿರು, ಬಾಗಲಕ್ಕಂತಿರು. ಅದಕ್ಕೆ ನಾ ಈಗ ಬಡ್ಡಿ ವ್ಯಾಪಾರ ಎಲ್ಲ ಬಿಟ್ಟಚ್ಚಿ ಫುಲ್ ಚಡ್ಡಿ ವ್ಯಾಪಾರ. ಅಂಕೋಲದಲ್ಲಿ ಮೂರ್ನಾಲ್ಕು ಅಂಗಡಿ ಒಂದೊಂದು ಫುಲ್ ಸೇರದ್ದು. ಹೀಗೆ ನಾನು ಬಡ್ಡಿ ಬಾಬು ಅಲ್ಲ, ಏನಂದ್ರು ಫುಲ್ ಚಡ್ಡಿ ಬಾಬು.
ಯಾರ ಕಂಬ ನಿಲ್ಸಿದ್ದರು?
ನಾ ಕಂಬಲ್ವ ಮರಿಯ, ನಿಮ್ಮ ಅಪ್ಪನ
ನೀನೇ ದೊಡ್ಡ ಕಂಬಿದ್ದಂಗಿದೆಯಲ್ಲ.
ಆಯ್ತಾ? ನೀನು ಈಗ ಹಂಗೆ ಮಾತಾಡ್ತ ನಿಂತ್ರೆ ಅಲ್ಲಿ ಮುಂದೆ ಜನ ಎಲ್ಲ ನಿಂತಿರು, ಅವ್ರ ಮೇಲೆ ಹೋಗಿ ಬೀಳುವೆ. ಬಾ ಇಲ್ಲಿ ಕೂತ್ಕೋ. ಇವನು ನನ್ನ ಮೊದಲೇ ಮಗ, ಹೆಸರು ಮಂಜ. ಹುಡ್ದಾಗಿನಿಂದ ಕುಯ್ಡ.
ಅಪ್ಪ, ನಂಗೆ ಕುಯ್ಡ ಅಂತ ಇನ್ಸಲ್ಟ್ ಮಾಡ್ಬಿಡು, ಕುರುಡ ಅಂತ ಕರೆಕ್ಟಾಗಿ ಹೇಳ.
ಆಯ್ತು ಆಯ್ತಾ, ನೀ ಕೂತ್ಕೋಣ.
ಅಪ್ಪ, ಏನ ಕಿವಿಲು ಕೇಳು
ಏನ ಏನ ಧ್ವನಿ ಎಲ್ಲ ಕೂತೋಗಿದಿಲ್ಲ
ಏನು?
ನಿಂದು? ಧ್ವನಿ ಹ್ಯಾಂಗ್ ಕೂತೋಗಿದ್ದು?
ನನ್ ಧ್ವನಿ ಇನ್ನ ರಂಗೋಲಿಸ್ತಕ್ ಹೋಯ್ತ್ನಾ, ಅವ್ರು ಡ್ಯಾನ್ಸ್ ಮಾಡು ನೋಡ್ಕ ಜೋರ್ ಕೇಳ್ದೆ, ಬೆಳಗ್ಗೆ ತನಕ ಹಿಂಗಾಗೋಯ್ತು ಮರಿಯ.
ಹಾ. ಹಾ ಹಾ. ಅಯ್ಯ, ಕರೆ ಹೇಳ್ತೀಯ, ಕರೆ ಹೇಳ್ತೀಯ?
ಎಂತ ಮಾಡುದ್ರ? ಆ
ಅದು ಅದು ಬಿಡು, ನೀನು ಈಗ ನನ್ನ ಹತ್ರ ಎಂತಕ್ಕೆ ಬಂದೆ?
ಕನ್ನಡದಲ್ಲಿ ಮಾತಾಡ, ಯಾವ ಭಾಷೆ ಮಾತಾಡ್ತೀಯ?
ಅದಲ್ವಾ, ನೀನು ನನ್ನ ಹತ್ರ ಎಂತಕ್ಕೆ ಬಂದೆ?
ಹ್ಮ್ ನಾ ಸತ್ತೋಗ, ನೀ ಸತ್ತೋಗಬೇಕಾರ?
ಅಲ್ವಾ ಮರೆಯ, ನೀನು ನೀನು ನನ್ ಬುಡಕ್ಕೆ ಎಂತಕ್ ಬಂದೆ?
ನಾನು ನಿನ್ ಬುಡಕ ಉಪ್ಪಿಟ್ಟು ಕಾಯಿ ಕರ್ಕೊಡ, ರಜೆ ತಗೊಬಿಡ್ದಲ್ಲ, ಕಾಯಿ ಕರ್ಕೊಡ್ದು, ಕಾಯಿ ಕರ್ಕೊಡ.
ಹಾ ಹಾ ಅದಲ್ವಾ ಹಾ ಅದಲ್ವಾ ಅದಲ್ವಾ ಕೊಡ ಕೊಡ ಕೊಡ. ನಿಮ್ಗೆ ಈ ಭಾಷೆ ಅರ್ಥ ಆಗ ಇವನ್ ಎಂತ ಅಂತಿದ್ದಾನೆ ನೋಡಿ. ಇಲ್ಲಿ ಸುಮಾರು ಮಂದಿ ಸೇರಿರಲ್ಲ ಅಂತೀಯ, ನಿಮ್ಗೆ ಅರ್ಥ ಆಗಿದು.
ಚಮಚ ಬೇಕಾದ್ರೆ ಅಡಿಗೆ ರೂಮ್ನಲ್ಲಿ ಇತ್ತಲ್ಲ, ಸಮೋಸ ಬೇಕಾದ್ರೆ ಅಂಗಡಿಯಲ್ಲಿ ಇತ್ತಲ್ಲ. ಅಪ್ಪನ್ಗಲ್ ಕೊಡೋಣ, ಕೊಡದಿರ್ ಕಿಸಲ್ ಕಾಯಕ.
ಇವನು ನನ್ನ ಮೂರನೇ ಮಗ, ಹೆಸರು ಗೋಪಾಲ. ಹುಡ್ಗನಿಂದ ಇವನ್ ಮಾತು ಸಮ ಬರುದಿಲ್ಲ. ಆಯ್ತು, ಮೂರ್ ಮಂದಿ ಆದ್ರು. ಅವನು ನಿನ್ ದೊಡ್ಡಣ್ಣ, ಹೆಸರು ಮಂಜ. ನೀನು ನಿಮ್ ಮತ್ತೊಂದಣ್ಣ, ಹೆಸರು ಸುರೇಶ. ನಾನ್ ನಿಮ್ಮ ಅಪ್ಪನ ಮರಿಯ, ನಾನ್ ನಿಮ್ಮ ಅಪ್ಪನ. ಹಾ ಏ ಏ ಏ ಏ ಏ ಏ ಮೂರು ಮಂದಿ ಆದ್ರು. ಮತ್ತೊಬ್ಬಿವ ಎಲ್ಲಿ ಬಿದ್ದಿನ? ಅಲ್ಲೆಲ್ಲರೂ ಬಿದ್ದಿನ ನೋಡಿ ಮಾತ್ರ. ಅಲ್ಲಿ
ನಂಗ ಉಪ್ಪಿನಕಾಯಿ ಕೊಂಡೆಲ್ಲ
ಯಾರು ಯಾರು ಉಪ್ಪಿನಕಾಯಿ ಕೊಡ್ತಿದ್ದರು?
ಉಪ್ಪಿನಕಾಯಿ ಹೋಗಿಲ್ಲ ನಂಗ. ಈಗ ರವಾ ತಂದಿ ಚಿತ್ರಾನ್ನ ಮಾಡ್ಕೊಡು.
ಇದು ನಿನ್ ಲೆಕ್ಕದಾಗ ರವ ಅಲ್ಲ, ರವದಲ್ಲಿ ಚಿತ್ರಾನ್ನ ಹೆಂಗ್ ಮಾಡ್ತೀರಾ?
ತೋಪ್ನಲ್ಲಿ ಕಂಡ್ ಮಾಡ್ತೀರಾ?
ಆಯ್ತಾ, ನಾ ಮಾಡ್ಕೊಡ್ತೀನಿ. ಅದಲ್ವಾ, ನೀಗಿಲ್ಲ ಎಂತಕ್ ಬಂದ್ಯಾ?
ನಾನು
ಹಾ
ಆ ಬದಿಗೆ ಅಂಗಡಿ ಬದಿಗೆ ಹೋಗ್ಬೇಕು, ದುಡ್ಡು ಕೊಡ, ದುಡ್ಡು ಕೊಡ.
ದುಡ್ಡು ಅಪ್ಪನ ಕಲ್ ಕೂಡ ನಾ ಕೊಡ್ದಿರ್ ಕಿಸೆ ಕೈಯಕ.
ಇಲ್ಲ, ಕೊಡ್ತನ ಕೊಡ್ತನ.
ಕೊಡ.
ನಿಂಗೆ ಎಂತ ದುಡ್ಡಿಗೆ?
ನಂದು ಒಂದು ಔಷಧಿ ಬಾಟ್ಲಿ ಖಾಲಿ ಆಗೋಗಿದ ಸಿರಪ್ಪ. ಡಾಕ್ಟ್ರು ಬೆಳಗ್ಗೆ ಸಂಜೆಗೆ ರಾತ್ರಿಗೆ ತಕೊಂಡಿರ.
ಆಯ್ತಾ ನೀನು ಹಿಂಗೆ ಕುಡಿದ್ರೆ ಹೆಂಗಾಗುದ? ನೀ ಹಿಂಗೆ ಕುಡಿದ್ರೆ ನಿಂಗೆ ಹೆಣ್ಣು ಯಾರು ಕೊಡುದ? ನಿಮ್ಗೆಲ್ಲ ಗೊತ್ತಿರ್ಬೋದು, ಚಿಕ್ಕಮಂಗ್ಳೂರಿನಲ್ಲಿ ಒಂದು ಘಟನೆ ನಡೆದಿತ್ತು. ಒಬ್ಬ ಕುಡ್ಕ ತನ್ನ ಹೆಂಡತಿ ಹತ್ರ ಕುಡಿಲಿಕ್ಕಂತ ಹಣ ಕೇಳ್ದ. ಆ ಹೆಂಡತಿ ಹಣ ಕೊಡ್ದಿದ್ದಾಗ ಆತ ಆಕೆನ ಹೊಡೆದು ಸಾಯಿಸ್ದ. ಅವ್ರ ಮಕ್ಕಳು ಸಮಾಜದಲ್ಲಿ ಅನಾಥರಾದ್ರು. ಅವ್ರ ಮಕ್ಕಳಿಗೆ ಶಾಲೆಯಲ್ಲಿ ಅವಮಾನ ಸಹಿಸಲಾರ್ದೆ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು. ಗಂಡು ಕೂಡ ಸಮಾಜದಲ್ಲಿ ಯಾರೂ ಇಲ್ಲ ಅಂತ ಅವನು ನೇಣಿಗೆ ಶರಣಾದ. ಹಾಗಾಗಿ ಈ ಕುಡಿಬಾರ್ದು ಮಗ, ಎಂದಾರು ಬಿಡ್ತೀಯಲ್ಲ?
ಅಲ್ಲಿಂದ ಕುಡ್ಕ ಬರೋಕಿಲ್ಲ ಅಂತೆ, ಇಲ್ಲಿ ಬಂದು ಕುಡಿತಿ ಆಗುದಾ?
ಹಾ, ನೀ ಎಲ್ಲೂ ಕುಡಿಬೇಡ ಆಯ್ತಾ? ಹಾ,
ಹಂಗಾರೆ ನನ್ನ ಅದಕ್ಕೆ ನೀ ಕುಡಿತ್ಯಾ?
ಅಲ್ಲ, ಈಗ ನಮ್ಮ ಕುಟುಂಬದಲ್ಲಿ ಯಾರು ಕುಡುಕಿಲ್ಲ. ಹಾ, ಇದೆ ನಾಲ್ಕು ಮಂದಿ ಆದ್ರು. ಮತ್ತೊಬ್ಬ ಅವನ್ ಯಾವ ಅವತಾರದಲ್ಲಿ ಬರ್ತೀನೋ ಏನೇನೋ, ನನ್ಗೆ ಹೆದರಿಕೆ ಆಗಿದೆ. ಇದೆ ಬಾ. ಏ, ಏ, ಏ,
ಇವ್ ಇವ್ ನಿನ್ ಕಡಿಮೆ ಬಿಡುದಿಲ್ಲ ಮಾರ್ರೆ.
ಎಂತಾಯ್ತು ನಾಗರಾಜಣ್ಣ?
ಬಾಬಣ್ಣ ನೀನು ಸತ್ತೋಗ್ಲಿಲ್ವೇನಾ?
ಎಂತಾಯ್ತಾ?
ನಮ್ಮನೆಗೆ ಬ ನಮ್ಮನೆಗೆ ಯಾವಾಗ ಬರುದೇ ದಿವಸ ಮಾರ್ಯ.
ಹ
ಒಂದ್ ದಿವ್ಸ ಬಂದ್ಕೊಂಡು ಹೇಳ್ದ, ಅದು ದೊಡ್ಡ ಕಣ್ಣು ಆಪರೇಷನ್ ಇತ್ತು, ಹತ್ತು ಸಾವಿರ ಸಾಲ ಕೊಡಂದ.
ಹ
ನಾ ಪಾಪ ಗಿರೇಸಿ ಕೊಟ್ಟೆ, ಅದು ಆ ದುಡ್ಡು ಬರ್ಲಿಲ್ಲ.
ಹ ಹ ಹ
ಮತ್ತೊಂದ್ ದಿವ್ಸ ಬಂದ್ಕೊಂಡು ಹೇಳ್ದ, ದೊಡ್ಡಣ್ಣಂದು ಇದು ಅದೆಂತಾಗಿತ್ತ ನೋಡ, ದೊಡ್ಡಣ್ಣ ಮಂಡಿ ಮೇಲೆ ಮರ ಬಿದ್ದು ಮಂಡಿ ಹೊಲಿಕೆ ಹಾಕ್ಸೋಕೆ ಎರಡ್ ಸಾವಿರ ಕೇಳ್ದ, ಅದೂ ಕೊಟ್ಟೆ, ಆ ದುಡ್ಡು ನಾಪತ್ತೆ.
ಹ ಹ ಹ ಹ ಮತ್ತೆ
ಮತ್ತೊಂದ್ ದಿವ್ಸ ಇವತ್ತು ಬಂದ್ಕೊಂಡು ಹೇಳ್ದ, ದೊಡ್ಡಣ್ಣ ತೀರೋಗಿರು, ದೊಡ್ಡಣ್ಣನ ದೇಹಕ್ಕೆ ಏಳು ಲೀಟರ್ ರಕ್ತ ಬೇಕು ದೊಡ್ಡಣ್ಣ,
ಒದ್ದಲ್ವಾ?
ಅದಕ್ಕೆ ಎರಡ್ ಸಾವಿರ ಕೇಳ್ದ.
ಸತ್ತು ಹೋದ ಬಾಡಿಗೆ ರಕ್ತ ಎಂತದ?
ಅದೇ ನಾ ಕೂತ್ ಯೋಚನೆ ಮಾಡ್ದೆ, ಇದು ಇವ್ ಸಿಕ್ಕಾಕ ಬಿದ್ಯಾ ಎಂತ ಇವ್ರು ಇವ್ನ ನೀ ಮಗ ನೀ ಸಾಕ್ಬೇಕು, ಇವ್ನ ಹೆಂಗ್ ಮಾಡುದು ಹೆಂಗ್ ಮಾಡಿ ಸಾಕ್ಬೇಕು.
ಹ್ಮ್ ಅದಲ್ವಾ, ನಮ್ಮನೇಲಿ ಯಾರಿಗೂ ಏನು ಆಗಿರ್ಲಿಲ್ಲ. ಹಂಗ ರಕ್ತ ದುಡ್ಡು ಎಂತ ಮಾಡ್ದ್ಯಾ?
ನಾ ತಕೊಂಡಲ್ವಪ್ಪ, ನಾ ತಕೊಂಡಲ್ವಾ?
ಎಂತ ಮಾಡ್ದ್ಯಾ ಹೇಳ, ಎಂತ ಮಾಡ್ದ್ಯಾ?
ಕ್ರಿಕೆಟ್ನಲ್ಲಿ I P L ಅಂತಿತ್ತಲ್ಲ, ಅಲ್ಲಿ ಆರ್ ಸಿ ಬಿ ಟೀಮ್ ಇತ್ತಲ್ಲ, ಅದು ಗೆಲ್ತಿ ಅಂಬು ನಂಬಿಕೆ ಮೇಲೆ ನಾನು ಸುರ್ದೆ ಸುರ್ದೆ ಸುರ್ದೆ, ಆದ್ರೂ ಒಂದ್ ರೂಪಾಯಿ ಬರ್ಲಿಲ್ವಾ.
ಹಾ. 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 ಹಾ, ಮತ್ತೆ?
ಮೊಬೈಲ್ನಲ್ಲಿ ರಮ್ಮಿ ಆ್ಯಪ್ ಇತ್ತಲ್ಲ, ದುಡ್ಡು ಬರೋದನ್ಕ ತಿರ್ಸ್ದೆ ತಿರ್ಸ್ದೆ ತಿರ್ಸ್ದೆ, ಆದ್ರೂ ಒಂದ್ ರೂಪಾಯಿ ಬರ್ಲಿಲ್ವಾ.
ಹೌದು. ಹಾ. ಹಾ, ಅದಲ್ವಾ, ನೀ ಹಂಗಲ್ಲ ಸಾಲ ಕೇಳಕ್ಕಿಲ್ವಾ? ನಾನೇ ಫಸ್ಟೇ ಬಡ್ಡಿ ಬಾಬು ಹೋಗಿರುತ್ತೆ ಹೀಗಿದೆ ಚಡ್ಡಿ ವ್ಯಾಪಾರಕ್ಕೆ ಬಂದು ಮುಟ್ಟಿ ನಾನು ಸಾಲ ಕೊಡೋದಾಗಿತ್ತು ಅವ್ರಿಗೆ. ನಾನು ಅವ್ರ ಮನೆ ಬಿಟ್ಟು ಹಿಂಗೆ ಬಡ್ಡಿ ಕೇಳ್ಕೊಂಬಿಡೋದಾಗಿತ್ತೆ. ಯಾಕೆ ಹಿಂಗೆಲ್ಲ ಮಾಡಬಾರ್ದಾ?
ಆಯ್ತು.
ಬಾಬಣ್ಣ, ಈಗ ನಾನು ದುಡ್ಡು.
ನಿಂಗೆ ನಾಳೆ ಕೊಡ್ತೀನಿ. ಹಾಂ, ಆಯ್ತು. ನೋಡಿದ್ರಲ್ಲ, ಒಂದು ಕುಟುಂಬದಲ್ಲಿ ಅನೇಕ ಒಂದು ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳಿರ್ತವೆ. ಅವುಗಳನ್ನು ನಾವು ಎದುರಿಸ್ಕೊಂಡು ನಾವು ಮುನ್ನಡೆಯಬೇಕು. ಹಾಗೆ ಅನೇಕ ದುಶ್ಚಟಗಳಿಗೆ ನಾವು ಬಲಿಯಾಗಬಾರ್ದು. ಮತ್ತು ಇತ್ತೀಚಿನ ದಿನಮಾನಗಳಲ್ಲಿ ಹೀಗೆ ಅನೇಕ ಅಂಗವಿಕಲರು ಇದ್ದಾರೆ. ಅವರನ್ನು ನಾವು ಹಳಿಬಾರ್ದು. ಯಾಕಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಸಾಂಸ್ಕೃತಿಕ, ಕ್ರೀಡೆ ಹೀಗೆ ಹತ್ತ ಹತ್ತು ಹಲವಾರು ಚಟುವಟಿಕೆಗಳಲ್ಲಿ ಈ ಅಂಗವಿಕಲರೇ ಮೇಲುಗೈ ಸಾಧಿಸ್ತಿದ್ದಾರೆ. ಹಾಗಾಗಿ ಅವರನ್ನು ಹಳಿಬಾರ್ದು ಮತ್ತು ನಾವು ದುಶ್ಚಟಗಳಿಂದ ದೂರವಿರಬೇಕು.
ಹಾಸ್ಯ.